ನಮಸ್ತೆ, ನಾನು ಮಲ್ಲೇಶ್ ಮಾತಾಡ್ತಾ ಇರೋದು ಶಿವಮೊಗ್ಗದಿಂದ. ಸೊ ನಮ್ಮ ಹೆಮ್ಮೆಯ ಮನಿರಾಯ ಕಂಪನಿಯ ಒಂದು ಪ್ರಾಡಕ್ಟನ್ನು ಕೊಟ್ಟಿದ್ವಿ, ಮ್ಯಾಗ್ನೆಟಿಕ್ ಬೆಡ್ಡನ್ನು. ಸೊ ಒಂದು ತಿಂಗಳ ನಂತರ ಇವತ್ತು ಪ್ರಾಡಕ್ಟ್ ಉಪಯೋಗಿಸ್ತಾ ಇದ್ದಾರೆ ಹೆಂಗೆ ಅಂತ ಅಂದ್ಬಿಟ್ಟು ಕೇಳೋಣ ಅಂತ ಬಂದರೆ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ನಮಗೆ ಮೇಡಮ್ ಅವರು ಶೇರ್ ಮಾಡಿದ್ರು. ಹಾಗಾದರೆ ನಾವು ಯಾವ ಊರಿಗೆ ಬಂದಿದ್ದೀವಿ, ಯಾರಿಗೆ ಪ್ರಾಡಕ್ಟ್ ಕೊಟ್ಟಿದ್ದೀವಿ, ಅವ್ರು ಎಷ್ಟು ದಿವಸದಿಂದ ಉಪಯೋಗಿಸ್ತಾ ಇದ್ದಾರೆ, ಅವ್ರಿಗೆ ಏನು ರಿಸಲ್ಟ್ ಬಂದಿದೆ ಅಂತ ಅಂದ್ಬಿಟ್ಟು ನಾವು ನೇರವಾಗಿ ಅವ್ರನ್ನೇ ಕೇಳೋಣ. ಓಕೆ, ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು ಮೇಡಮ್?
ಶೋಭಾ ಅಂತ.
ಶೋಭಾ ಅಂತಲ್ಲ. ಯಾವ ಊರು ಮೇಡಮ್ ಇದು?
ಇದು ಶಿವಮೊಗ್ಗದ ಹತ್ರ ಕೋಟೆಗಂಗೂರು ಅಂತ.
ಶಿವಮೊಗ್ಗ ಹತ್ರ ಕೋಟೆಗಂಗೂರು.
ಹೌದು ಸರ್.
ಓಕೆ ಮೇಡಮ್, ನಾವು ಒಂದು ತಿಂಗಳು ಹಿಂದೆ ಬಂದ್ಬಿಟ್ಟು ನಮ್ಮ ಮನಿರಾಯ ಕಂಪ್ನಿ ಒಂದು ಮ್ಯಾಗ್ನೆಟಿಕ್ ಬೆಡ್ ಅನ್ನ ನಾವು ನಿಮಗೆ ಕೊಟ್ಟಿದ್ವಿ, ಹೌದಲ್ವಾ?
ಹಾಂ, ಹೌದು ಸರ್, ಹೌದು ಹೌದು.
ಇದು ಕೊಡೋದ್ಕಿಂತ ಮುಂಚೆ, ಇದನ್ನು ಉಪಯೋಗಿಸೋದ್ಕಿಂತ ಮುಂಚೆ ನಿಮಗೆ ಏನೆಲ್ಲ ಸಮಸ್ಯೆ ಇತ್ತು ಮೇಡಮ್?
ಸರ್, ನಮಗೆ ಗರ್ಭಕೋಶದ ನೋವು ಇತ್ತು.
ಗರ್ಭಕೋಶದ ನೋವಿತ್ತು.
ಹಾಂ, ಗರ್ಭಕೋಶದ ನೋವಿತ್ತು.
ಓಕೆ,
ಅದು ತುಂಬ ಒಂದು ಏನಿಲ್ಲ 4 ವರ್ಷದಿಂದ ಇತ್ತು ನಮಗೆ.
4 ವರ್ಷದಿಂದ ಇತ್ತು.
4 ವರ್ಷದಿಂದ ಎಲ್ಲ ಆಸ್ಪತ್ರೆ ತೋರಿಸಿ ಬೇಜಾರು ಬಂದು ಆಮೇಲೆ ಸರ್ ಬಂದು ಈ ಥರ ನೀವು ಹೇಳ್ಬಿಟ್ರಿ, ಮನೆ ಏನಿದೆ magnetic therapy ಅಂತ.
ಹಾಂ, ಎಸ್ ಮೇಡಮ್. ಓಕೆ ಓಕೆ, ಈ ಆಸ್ಪತ್ರೆಗೆ ಎಷ್ಟೆಲ್ಲ ಖರ್ಚು ಮಾಡಿದ್ರಿ ಮೇಡಮ್ ಅದಕ್ಕೆಲ್ಲ?
ಹಂಗಾಗಿ ಸರ್ ತೊಗೊಂಡ್ವಿ. ತಗೊಂಡ್ಮೇಲೆ ಇದು ಮಾಡಿದ್ರೆ ನಮಗೆ ಸರ್ ಆಯ್ತು ಒಂದು 50, ಅದು ಲೆಕ್ಕನೇ ಇಲ್ಲ ಸರ್. ಹೋದಾಗೆಲ್ಲ 2000, 5000.
ಈ ತರನ ಎಷ್ಟು ವರ್ಷದಿಂದ ಖರ್ಚು ಮಾಡ್ತಾ ಬಂದಿದ್ರಿ?
4 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ನಾನು.
ಹೌದಾ?
4 ವರ್ಷದಿಂದ ನಿದ್ದೆ ಇಲ್ಲ ಸರ್, ಅದೇ ಚಿಂತೆ ಇಲ್ಲ, ನಿದ್ದೆನೂ ಇಲ್ಲ.
ನಿದ್ದೆ ಎಲ್ಲ ಬರ್ತಾ ಇತ್ತ ಮೇಡಮ್ ಹಿಂದೆಲ್ಲ?
ನೀವು ಮನೇಲೆಲ್ಲರಿಗೂ ಬೇಜಾರಾಗ್ಬಿಟ್ಟಿತ್ತು ಸರ್ ಅದು.
ಹೌದಾ?
ಇಷ್ಟು
ಓಕೆ ಮೇಡಮ್, ಓಕೆ. ನಮ್ಮ ಹೆಮ್ಮೆಯ ಮನಿರಾಯ ಕಂಪನಿಯ ಒಂದು ಮ್ಯಾಗ್ನೆಟಿಕ್ ಮ್ಯಾಟ್ರಸ್ ನ ಉಪಯೋಗಿಸಿದ ನಂತರ ನಿಮ್ಮಲ್ಲಿ ಏನೇನು ಬದಲಾವಣೆ ಆಗ್ತಾ ಬಂತು ಮೇಡಮ್?
ಫಸ್ಟು ನಿದ್ದೆ ಚೆನ್ನಾಗಿ ಬಂತು ಸರ್.
ಫಸ್ಟ್ ಆಫ್ ಆಲ್ ನಿದ್ದೆ ಚೆನ್ನಾಗ್ ಬಂತು.
ನಿದ್ದೆ ಚೆನ್ನಾಗಿ ಬಂತು.
ಎಸ್,
ಆಮೇಲೆ ನಮಗೆ ಪರ್ಸ್ನಲ್ ಪ್ರಾಬ್ಲಮ್
ಪರ್ಸನಲ್ ಪ್ರಾಬ್ಲಮ್ ಇದು ಕೂಡ ಸ್ವಲ್ಪ ಕಡಿಮೆ ಆಗ್ತಾ ಬಂತು.
ಕಡಿಮೆ ಆಯ್ತು ಸರ್. ನನಗೆ ಕಡಿಮೆ ಆಗ್ತಾ ಬರ್ತಾ ಇದೆ ಸರ್ ನನಗೆ. ಅದು ಮಾತ್ರ ರಿಸಲ್ಟ್ ಸೂಪರ್ ಅಂದರೆ ಸೂಪರ್ ಸರ್ ನನಗೆ.
ಓಕೆ ಓಕೆ, ಒಂದೇ ತಿಂಗಳಲ್ಲಿ ಅಂತ ಅದ್ಭುತ ರಿಸಲ್ಟ್ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಬಂದಿದೆ ಸರ್ ನನಗೆ.
ಬಟ್ ಖುಷಿ ಆಗ್ತಾ ಇದೆಯಲ್ಲ ಮೇಡಮ್ ನಿಮಗೆ?
ಖುಷಿ ಸರ್, ಸೂಪರ್.
ಮತ್ತೇನೇನೆಲ್ಲ ಚೇಂಜಸ್ ಆಗ್ತಾ ಇದೆ ಮೇಡಮ್ ನಿಮ್ಮಲ್ಲಿ?
ಮತ್ತು ಒಂದು ಈ ನಾವು ಅಡಿಕೆ ಮಂಡಿಯಲ್ಲಿ ಕೆಲಸ ಮಾಡ್ತೀವಿ ಸರ್. ಒಂದೇ ಕಾಲು ನೋವು ಜಾಸ್ತಿ ಬರೋದು.
ಎಸ್ ಮ್ಯಾಮ್, ಕಾಲ್ ಪೇನ್ ಕೂಡ ಬರ್ತಾ ಇತ್ತು.
ಬರ್ತಾ ಇತ್ತು ಸರ್.
ಎಸ್,
ಅದನ್ನು ಮಾತ್ರ ಇನ್ನೂ ಸೂಪರ್ ಸರ್. ಅದೊಂದು ಇವಾಗ ನೋವು ಅನ್ನೋದೇ ಇಲ್ಲ ಸರ್ ನಂದು.
ಕಾಲ್ ಪೇನ್ ಎಲ್ಲ ಬರ್ತಾ ಇತ್ತು. ಇವತ್ತು ಪ್ರಾಡಕ್ಟ್ ಉಪಯೋಗಿಸಿದ್ಮೇಲೆ ಕಾಲ್ ಪೇನ್ ಕೂಡ ಕ್ಲಿಯರ್ ಆಗ್ತಾ ಇದೆ.
ಇಲ್ಲ ಸರ್, ಅದು ನೋವೇ ಇಲ್ಲ ಸರ್ ಅದು.
ವಾವ್, ಸೂಪರ್ ಸೂಪರ್.
ಇದು ಗರ್ಭಕೋಶದ ಒಂಚೂರು ಯಾವಾಗ ಒಂಚೂರು ಬರ್ದೆ, ಆದ್ರೆ ಮಾತ್ರೆ ಎಲ್ಲ ಬಿಟ್ಬಿಟ್ಟಿದ್ದೀನಿ ಸರ್ ನಾನು. ಮಾತ್ರೆ ನುಂಗ್ತಾ ಬಿಟ್ಟಿದ್ದೀನಿ ಸರ್, ಮಾತ್ರೆ ನುಂಗ್ತಾ ಇಲ್ಲ ಇವಾಗ.
ಮಾತ್ರೆ ಎಲ್ಲ ಬಿಟ್ಬಿಟ್ಟಿದ್ದೀರಾ. ಓಕೆ, ಎಕ್ಸಲೆಂಟ್ ರಿಸಲ್ಟ್ ಅಂತೆಲ್ಲ ಹೇಳ್ಬೋದು. ನಮ್ಮ ಕಂಪನಿಯ ಪ್ರಾಡಕ್ಟ್ ನಾವು ಉಪಯೋಗಿಸಿದ ನಂತರನ ತುಂಬಾ ಮಿರಾಕಲ್ ಇದೆ. ಗರ್ಭಕೋಶದ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು, ಪರ್ಸನಲ್ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರು, ಮತ್ತೆ ಮಂಡಿ ನೋವು ತುಂಬಾ ಇರ್ತಾ ಇತ್ತು, ನಿದ್ದೆ ಬರ್ತಾ ಇರ್ಲಿಲ್ಲ. ಬಟ್ ಈ ಪ್ರಾಡಕ್ಟ್ ಉಪಯೋಗಿಸಿದ ಮೇಲೆ ಕಂಪ್ಲೀಟ್ ಆಗಿ ಹುಷಾರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಖುಷಿ ಇದೆಯಲ್ಲ ಮೇಡಮ್ ಇದು?
ಹೌದು ಸರ್, ಹೌದು. ಖುಷಿ ಸರ್, ಸೂಪರ್ ಸರ್. ಯಾರಾದರೂ ಉಪಯೋಗಿಸ್ಬೇಕು ಸರ್, ಈ ಟೈಮಲ್ಲಿ ಉಪಯೋಗಿಸ್ಲೇಬೇಕು ಸರ್ ಎಲ್ಲರೂ.
ಹೌದಲ್ವಾ?
ಹೌದು ಸರ್.
ಓಕೆ ಓಕೆ, ಹಾಗಾದ್ರೆ ಪ್ರತಿಯೊಬ್ರು ಕೂಡ ನಿಮ್ಮ ಈ ವಿಷಯ ಕೇಳಿದ ನಂತರನ ಯಾರ್ಯಾರಿಗೆಲ್ಲ ಮಂಡಿ ನೋವು, ಮೊಣಕಾಲು ನೋವಿದೆ, ನಿದ್ದೆ ಬರ್ತಾ ಇರಲ್ಲ, 100% ಉಪಯೋಗಿಸ್ಬೋದಲ್ಲ? ನಿಮಗೊಂದು ಖುಷಿ ಇದೆಯಲ್ಲ ಮೇಡಮ್ ಅದು?
ಎಸ್ ಸರ್, ತುಂಬ ಖುಷಿ ಇದೆ ಸರ್, ತುಂಬ ತುಂಬ ಖುಷಿ ಇದೆ ಸರ್ ನನಗೆ.
Okay okay ಓಕೆ, ಎಕ್ಸಲೆಂಟ್ ರಿಸಲ್ಟ್ ಬಂದಿದೆ. ನಮಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ. ಪ್ರತಿಯೊಬ್ರು ಕೂಡ ಇದೊಂದು ಮ್ಯಾಗ್ನೆಟಿಕ್ ಥೆರಪಿನ ಉಪಯೋಗಿಸಿ ನಮ್ಮ ಹೆಮ್ಮೆಯ ಮನಿರಾಯ ಕಂಪನಿಯ ಒಂದು ಮಾರ್ಕೆಟಿಂಗ್ ಒಂದು Magnetic Bed ಅನ್ನ ಪ್ರತಿಯೊಬ್ರು ಕೂಡ ಉಪಯೋಗಿಸಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ.
ಉಪಯೋಗಿಸ್ಲೇಬೇಕು ಸರ್.
Thank you, thank you so much.